ವಾರ್ಡ್ ನಂಬರ್ ಮೂವತ್ಮೂರಲ್ಲಿರುವಂತಹ ಸರ್ಕಾರಿ ಕನ್ನಡ ಶಾಲೆ ಸರಿಸುಮಾರು ಒಂದು ನಲವತ್ತು ನಲವತ್ತರಿಂದ ನಲವತ್ತೈದು ವರ್ಷವಾಗಿದೆ ಈ ಶಾಲೆಯಾಗಿ. ಈ ಶಾಲೆಯಲ್ಲಿ ಮಳೆ ಬಂತಂತ ಹೇಳಿದ್ರೆ ನೀರಿನ ಸೋರಿಕೆ ಸರಿಸುಮಾರು ಎರಡರಿಂದ ಮೂರು ವರ್ಷದಿಂದ ನೀರು ಸೋರ್ತಾ ಇರೋದಲ್ಲ ನಿಮಗೆ. ಇಲ್ಲಿ ಯಾವುದೇ ಒಂದು ವಸ್ತುಗಳನ್ನು ಇಡ್ಲಿಕ್ಕೆ ಆಗ್ತಾ ಇಲ್ಲ ನಿಮಗೆ, ಕುತ್ಕೊಳಕ್ ಆಗ್ತಾ ಇಲ್ಲ ನಿಮಗೆ.
ನೀರಿಲ್ಲ ಅಂದ್ರೆ ಕುತ್ಕೊಳಕ್ ಆಗ್ತಾ ಇಲ್ಲ ಇಲ್ಲಿ. ಹಾ, ಅಷ್ಟು ಇದು.
ಯಾ ಆ ಅಧಿಕಾರಿಗಳನ್ನು ಹೇಳಿದ್ರು ಸಹ ಯಾರು ಗಮನಕ್ಕೆ ಇದು ಮಾಡ್ತಾ ಇಲ್ಲ.
ಮೊನ್ನೆ ನೋಡಿ ಕಾಲ್ ಬಿದ್ದು ಕಾಲ್ ನೋವು ಮಾಡ್ಕೊಂಡಿನಿ ದಾರಿ.
ಕಾಲೀಗ ನೋಡಿ, ಇದ ಇದನ್ನೆಲ್ಲ ಇದೆ, ಈಗೆಲ್ಲ ನೀರು ಇಳ್ತಾ ಇದೆ ನೋಡಿ, ಇದು ಸಹ ಇದಾಗಿದೆ ಇಲ್ಲಿ.
ಹಾ. ನಾವ್ ಹೆಂಗ್ ಅಡ್ಗೆ ಮಾಡೋದು?
ಆ, ಮತ್ತೆ ಇಲ್ಲಿ ಏನಂತ ಹೇಳಿದ್ರೆ ಕುಡಿಯುವ ನೀರಿನ ಸೌಲಭ್ಯವಿಲ್ಲವಂತೆ, ಕುಡಿಯುವ ನೀರಿನ ಭಾರಿ ತೊಂದರೆ ಇದೆ ಅಂತ ಹೇಳಿ ಮೂರು ಸತತವಾಗಿ ಒಂದು ಮೂರು ತಿಂಗಳಿಂದ ನೀರಿನ ಭಾರಿ ಕೊರತೆ ಇದೆ. ಇವ್ರಿಗೆ ಏನ್ ಬೇಕಾಗಿದೆ ಅಂತ ಹೇಳಿದ್ರೆ ಸದ್ಯಕ್ಕೆ ಒಂದು ಬೋರಲ್ ಅವಶ್ಯಕತೆ ಇದೆ ಶಾಲೆಗೆ ಅಲ್ಲ ಸರ್? ನಿಮಗೆ ಶಾಲೆಗೆ ಬೋರಲ್ ಅವಶ್ಯಕತೆ ಇದೆ. ಮತ್ತೆ ನಮ್ಮ ಇಲ್ಲೇ ಹತ್ರದಲ್ಲಿ ಸರಿಸುಮಾರು ಒಂದು ಒಂದು ಕಿಲೋಮೀಟರ್ ಹೋದ್ರೆ ಪಂಪಸ್ ಸಿಗತ್ತೆ. ಪಂಪಸ್ನವರಿಗೆ ಕರೆ ಮಾಡಿ ನೀರಿನ ಅವಶ್ಯಕತೆ ಅವಶ್ಯಕತೆ ಇದೆ ಅಂತ ಹೇಳಿದಾಗ ಮೂರ್ ಮೂರು ನಾಲ್ಕ್ ನಾಲ್ಕು ದಿವಸದ ನಂತರ ನೀರಿನ ಟ್ಯಾಂಕ್ಗಳನ್ನು ಕಳಿಸ್ತಾ ಇದ್ದಾರಂತೆ. ಸರಿಯಾದ ನೀರಿನ ಸೌಲಭ್ಯವಿಲ್ಲ. ಅವರನ್ನು ಕರೆ ಮಾಡಿ ಕೇಳಿದ್ದಾಗ ಇಲ್ಲ, ಅದು ನಮ್ ಪ್ರಾಬ್ಲಮ್ ಅಲ್ಲ, ಶಾಲೆಯವ್ರ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದಾರೆ. ಇಲ್ಲೇ ಮುಂದ್ಗಡೆ ಪೈಪ್ ಡೀಪಲ್ಲಿ ಹೋಗಿದ್ ಕಾರಣ ಶಾಲೆಗೆ ನೀರು ಬರ್ಲಿಕ್ಕೆ ಅಡ್ಡಿ ಆಗ್ತಾ ಇದೆ. ಅದೊಂದು ಸರಿ ಮಾಡಿಕೊಟ್ರೆ ಈ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಊಟಕ್ಕೆ ಕುಡಿಲಿಕ್ಕೆ ನೀರಿನ ಸೌಲಭ್ಯವಾಗುತ್ತೆ. ನಿಮಗೆ ಈಗ ಸದ್ಯಕ್ಕೆ ಕುಡಿಯುವ ನೀರಿನ ಸೌಲಭ್ಯವಾಗ್ತಾ ಇದೆ ಅಲ್ಲೇ ನಮ್ಮ ನಿಮಗೆ ಸರಿ. ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ದಯವಿಟ್ಟು ಬಂದು ಈ ಶಾಲೆಯನ್ನು ವೀಕ್ಷಣೆ ಮಾಡಿ ಇವರ ಕೊಂದು ಕೊರತೆಗಳನ್ನು ಪೂರ್ತಿ ಮಾಡಿಕೊಟ್ರೆ ಭಾರಿ ಒಳ್ಳೆಯ ಒಳ್ಳೆಯ ಕೆಲಸ. ಏಕಂತ ಹೇಳಿದ್ರೆ ಬಿಇಒ ಸಾಹೇಬರು ಆಗಲಿ ಅಥವಾ ನಮ್ಮ ಜಿಲ್ಲಾಧಿಕಾರಿ ಸಾಹೇಬರು ಆಗಲಿ, ನಮ್ಮ ಶಿವಮೊಗ್ಗ ಜಿಲ್ಲಾ ಶಿಕ್ಷಣ ಉಸ್ತುವಾರಿ ಸಚಿವರಾದ ಶ್ರೀ ಮಧು ಬಂಗಾರಪ್ಪರವರು ಅವರು ಸಹ ಬಂದು ಇದೊಂಚೂರು ವೀಕ್ಷಣೆ ಮಾಡಿದ್ರೆ ಭಾರಿ ಒಳ್ಳೇದಿದೆ. ಇದೇ ರೀತಿ ಸವಾಯಿಪಾಳ್ಯದ ಸರ್ಕಾರಿ ಉರ್ದು ಶಾಲೆಯಲ್ಲೂ ಸಹ ಗೋಡೆ ಬಿರುಕಿನ ತುಂಬಾನೇ ಪ್ರಾಬ್ಲಮ್ ಇದೆ. ಅಲ್ಲೂ ಸಹ ಸರ್ಕಾರಿ ಶಾಲೆಯಲ್ಲಿ ತುಂಬಾ ಪ್ರಾಬ್ಲಮ್ ಇದೆ. ಅಲ್ಲೂ ಸಹ ಒಂದು ಅರವತ್ತೊಂದು ಮಕ್ಕಳು ಓದ್ತಾ ಇದ್ದಾರೆ. ಇಲ್ಲಿ ಎಷ್ಟು ಮಕ್ಕಳು ಓದ್ತಾ ಇದ್ದಾರಮ್ಮ? ಒಂದು ಇಪ್ಪತ್ತರಿಂದ ಇಪ್ಪತ್ತೈದರಿಂದ ಮೂವತ್ತು ಮಕ್ಕಳು ವಿದ್ಯಾಭ್ಯಾಸವನ್ನು ಪಡೆಯುತ್ತಿದ್ದಾರೆ. ಮಂಡ್ಲಿ ಹರಕೆರೆ ಶಾಲೆಯ ಸರ್ಕಾರಿ ಶಾಲೆಯಲ್ಲಿ ಇಪ್ಪತ್ತೆಂಟು ಮಕ್ಕಳು ವಿದ್ಯಾಭ್ಯಾಸವನ್ನು ಪಡೀತಾ ಇದ್ದಾರೆ. ಅದೇ ರೀತಿ ಸವಾಯಿಪಾಳ್ಯದ ಉರ್ದು ಸರ್ಕಾರಿ ಶಾಲೆಯಲ್ಲಿ ಅರವತ್ತೊಂದು ಮಕ್ಕಳು ವಿದ್ಯಾಭ್ಯಾಸವನ್ನು ಪಡೆದಿದ್ದಾರೆ. ನಮ್ಮ ವಾರ್ಡ್ ನಂಬರ್ ಮೂವತ್ತ್ ಮೂರರಲ್ಲಿ ಈ ಎರಡು ಶಾಲೆಗಳಲ್ಲಿ ಪ್ರಾಬ್ಲಮ್ಗಳು ಬರ್ತಾ ಇದೆ. ದಯವಿಟ್ಟು ನಮ್ಮ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಶ್ರೀ ಮಧು ಬಂಗಾರಪ್ಪರವರು ಇದು ಎರಡು ಶಾಲೆಗಳನ್ನು ವೀಕ್ಷಣೆ ಮಾಡಿ ದಯವಿಟ್ಟು ಇದನ್ನು ಸಂಪೂರ್ಣವಾಗಿ ಪೂರ್ಣಗೊಳಿಸಿಕೊಟ್ಟು ಮಕ್ಕಳಿಗೆ ಮತ್ತು ಅವರ ಪೋಷಕರಿಗೆ ಅಲ್ಲಿನ ಸ್ಥಳೀಯರಿಗೆ ಒಂದು ಅನುಕೂಲ ಮಾಡಿಕೊಳ್ಳಿ ಅಂತ ಹೇಳಿ ತಮ್ಮಲ್ಲಿ ಒಂದು ವಿನಂತಿ. ನಾನೊಬ್ಬ ಸಾಮಾಜಿಕ ಹೋರಾಟಗಾರ ಎನ್ ಎಂ ಸಿಬ್ಬತ್ತುಲ್ಲಾ, ದಯವಿಟ್ಟು ಸಹಕರಿಸಿ.
ಸರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಕುರ್ಬತುಲ್ಲಾ ಖಾನ್.
ಹಾಂ, ತಾವು ಇಲ್ಲಿ?
ನಾವು ಇಲ್ಲೇ ಎಸ್ ಡಿ ಎಂ ಸಿ ಅಧ್ಯಕ್ಷರು.
ಹಾಂ, ಶಾಲೆ ಅಧ್ಯಕ್ಷರಾ?
ಶಾಲೆ ಅಧ್ಯಕ್ಷರು.
ಹಾಂ.
ಇಲ್ಲಿ ಮುಖ್ಯ ಕಾರಣ ಏನಪ್ಪ ಅಂದರೆ ನೀರಿನ ಸಮಸ್ಯೆ ಭಾಳ ತೊಂದರೆ ಆಗ್ತದೆ.